ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ. ನಾನು ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸ್ಕೊಂಡು ಶಬರಿಮಲೆಗೆ ಬಂದಿದ್ದೇನೆ. ಶಬರಿಮಲೆ ಯಾತ್ರೆ ಹೇಗಿರುತ್ತೆ, ಹಾಗೆ ಪಾದಯಾತ್ರೆ ಮಾಡುವಾಗ ಏನೆಲ್ಲ ಪ್ಲೇಸ್ ಸಿಗುತ್ತೆ ನೋಡಲಿಕ್ಕೆ, ಮತ್ತು ಸನ್ನಿಧಾನದಲ್ಲಿ ಯಾವ್ಯಾವ ಸ್ಥಳಗಳನ್ನು ನೋಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಶಬರಿಮಲೆಗೆ ಹೋಗ್ಬೇಕಂದ್ರೆ ಪ್ರೈವೇಟ್ ವೆಹಿಕಲಲ್ಲಿ ಹೋಗ್ಬೋದು, ಹಾಗೆ ಬಸ್ಸಲ್ಲಿ ಹೋಗ್ಬೋದು, ಮತ್ತು ಟ್ರೈನಲ್ಲಿ ಹೋಗ್ಬೋದು. ನಾನು 3 ವರ್ಷ ಕಂಟಿನ್ಯೂಸ್ ಆಗಿ ಪ್ರೈವೇಟ್ ವೆಹಿಕಲಲ್ಲೇ ಹೋಗಿದ್ದು. ಸೊ ಈ ಸಲ ನಾವು ಟ್ರೈನಲ್ಲಿ ಹೋಗಿದ್ವಿ. ಟ್ರೈನಲ್ಲಿ ಹೋಗಬೇಕಾದ್ರೆ ನಾವು ಕುಂದಾಪುರ ರೈಲ್ವೆ ಸ್ಟೇಷನಿಂದ ಕೇರಳದ ಎರ್ನಾಕುಲಂಗೆ ಟ್ರೈನಲ್ಲಿ ಹೋಗಿದ್ದು. ಆಮೇಲೆ ಅಲ್ಲಿಂದ ಎರುಮಲೆಗೆ ಪ್ರೈವೇಟ್ ವೆಹಿಕಲ್ ಮಾಡಿ ಹೋಗಿದ್ವಿ. ಈಗ ನೀವು ನೋಡ್ತಾ ಇರೋದು ತತ್ವಮಸಿ ಅಂತ. ಇದು ಎರುಮಲೆ. ತತ್ವಮಸಿಯಲ್ಲಿ ಧರ್ಮಶಾಸ್ತನ ದೇವಸ್ಥಾನ ಇದೆ. ಶಬರಿಮಲೆಗೆ ಹೋಗೋರು ಹೆಚ್ಚಿನವರು ಇಲ್ಲಿಗೆ ಬಂದು ಆಮೇಲೆ ಪಂಪಾಗೆ ಹೋಗಿ ಆಮೇಲೆ ಶಬರಿಮಲೆ ಹೋಗ್ತಾರೆ. ಶಬರಿಮಲೆಗೆ ದೊಡ್ಡಪಾದ ಅಂದರೆ 61 ಕಿಲೋಮೀಟರ್ ಪಾದಯಾತ್ರೆ ಮಾಡುವವರು ಇಲ್ಲಿಂದನೇ ಹೋಗಬೇಕು. ಇನ್ನು ಪ್ರಥಮವಾಗಿ ಶಬರಿಮಲೆಗೆ ಬರುವ ಕನ್ಯಾಸ್ವಾಮಿಗಳು ಇಲ್ಲಿಗೆ ಬಂದು ಹೋಗಬೇಕು. ಇಲ್ಲಿ ಬಣ್ಣ ಹಚ್ಕೊಂಡು ಕುಣಿದು ಬೇಟೆ ಆಡೋದು ಅಂತ ಆಚರಣೆ ಇದೆ. ಅದನ್ನು ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೊಡ್ಡ ಪಾದ ಮಾಡೋರು ಇಲ್ಲಿಂದನೇ ನಡ್ಕೊಂಡು ದೊಡ್ಡ ಪಾದ ಮಾಡ್ತಾರೆ. ಇನ್ನು ಚಿಕ್ಕ ಪಾದ ಮಾಡೋರು ಪಂಪಾಗೆ ಹೋಗಿ ಅಲ್ಲಿಂದ ಶಬರಿಮಲೆಗೆ ಪಾದಯಾತ್ರೆ ಮಾಡ್ತಾರೆ. ನಾವು ಟೋಟಲಿ 27 ಜನ ಸ್ವಾಮಿಗಳು ಹೊರಟಿದ್ದು ಇಲ್ಲಿಂದ. ಅದರಲ್ಲಿ ಕೆಲವರು ದೊಡ್ಡ ಪಾದ ಮಾಡಿದರು. ಅವರೆಲ್ಲ ಇಲ್ಲಿಂದನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ದೊಡ್ಡ ಪಾದ ಯಾತ್ರೆ ಪ್ರಾರಂಭ ಮಾಡಿದರು. ನಾವೆಲ್ಲ ಚಿಕ್ಕ ಪಾದ ಮಾಡಲಿಕ್ಕೆ ಎರುಮಲೆಯಿಂದ ಪಂಪಾಗೆ ಬಸ್ಸಲ್ಲಿ ಹೋಗಿದ್ವಿ. ನೀವು ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಬಂದರೆ ಆರಾಮಾಗಿ ಎರುಮಲೆಯಿಂದ ಪಂಪ ಹೋಗ್ಬೋದು. ಇನ್ ಕೇಸ್ ನೀವು ಟ್ರೈನಲ್ಲಿ ಬಂದರೆ ಎರುಮಲೆಯಿಂದ ಪಂಪಾಗೆ ಬಸ್ ವ್ಯವಸ್ಥೆ ಕೂಡ ಇದೆ. ಎರುಮಲೆಯಿಂದ ಸಂಜೆ ಹೊರಟಿದ್ದು, ಪಂಪಾಗೆ ಬಂದು ರೀಚ್ ಆಗುವಾಗ ಸಂಜೆ 7, 7:30 ಏನೋ ಆಯಿತು. ನಾವು ಬಂದಾಗ ತುಂಬ ಕ್ರೌಡ್ ಇತ್ತು. ಅಂದರೆ ನಾವು ಜನವರಿ 14ಕ್ಕೆ ಮಕರ ಜ್ಯೋತಿ ನೋಡ್ಲಿಕ್ಕೆ ಬಂದಿದ್ದು. ಸೊ ಸಂಜೆ ಕ್ರೌಡ್ ಇತ್ತು. ಆದ್ದರಿಂದ 12 ಗಂಟೆ ತನಕ ವೆಯ್ಟ್ ಮಾಡಿದ್ವಿ ಪಂಪಾದಲ್ಲೇ. ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿಕೊಂಡು ಆಮೇಲೆ ಪಂಪಾದಲ್ಲಿ ಸ್ನಾನ ಮಾಡಿ ಸಾಧಾರಣ 3 ಗಂಟೆ ಹೊತ್ತಿಗೆ ಪಂಪಾದಿಂದ ಸನ್ನಿಧಾನಕ್ಕೆ ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ. ಶಬರಿಮಲೆಗೆ ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ವಿನಂತಿ ಏನಂದ್ರೆ, ಇಲ್ಲಿಗೆ ಬರುವಂತಹ ಹೆಚ್ಚಿನವರು ಈ ಪವಿತ್ರವಾದ ಪಂಪಾ ನದಿಗೆ ತಮ್ಮ ಬಟ್ಟೆಗಳನ್ನು ಎಸೆದ ನದಿ ನೀರನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಇಂಥ ಪಾಪದ ಕೆಲಸಗಳನ್ನು ಮಾಡಬೇಡಿ. ಯಾಕಂದ್ರೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ. ಅಂದ್ರೆ ನಾವು ಬೇರೆ ಕಡೆ ಮಾಡಿದ ಪಾಪಗಳನ್ನ ಪುಣ್ಯಕ್ಷೇತ್ರಗಳಿಗೆ ಸಂದರ್ಶನ ಮಾಡಿದಾಗ ಆ ಪಾಪ ಎಲ್ಲ ತೊಳೆದು ಹೋಗುತ್ತಂತೆ. ಆದ್ರೆ ಪುಣ್ಯಕ್ಷೇತ್ರಕ್ಕೆ ಬಂದು ನಾವು ಪಾಪಗಳನ್ನ ಮಾಡಿದ್ರೆ ಅದು ಭವಿಷ್ಯದಲ್ಲಿ ವಜ್ರಲೇಪನದಂತೆ, ಅದು ಯಾವಾಗ್ಲೂ ತೆಗಿಲಿಕ್ಕೆ ಆಗಲ್ಲ, ಆ ತರ ಪಾಪ ಸುತ್ಕೊಳ್ಳುತ್ತೆ. ಸೊ ಇಲ್ಲಿಗೆ ಬರುವಂತವ್ರು ದಯವಿಟ್ಟು ಅಂತ ಪಾಪದ ಕೆಲಸಗಳನ್ನ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ನಾವು ಪಂಪಾದಲ್ಲಿ ಸ್ನಾನ ಮಾಡಿ ಹೊರಟಾಗ ನಮ್ಗೆ ಮೊದಲಿಗೆ ಸಿಗೋದು ಗಣೇಶ ಬೆಟ್ಟ. ಗಣೇಶ ಬೆಟ್ಟ ಹತ್ತುವಾಗ ನಾವು ನಮ್ಮ ಸಂಪ್ರದಾಯದಂತೆ ತೆಂಗಿನಕಾಯಿಯನ್ನ ಒಡೆದು ಹಾಗೆ ಮುಂದೆ ಹೋಗ್ತೀವಿ. ಮುಂದೆ ಹೋಗುವಾಗ ನಮ್ಗೆ ಮಹಾಗಣಪತಿ ಸಾನ್ನಿಧ್ಯ ಸಿಗುತ್ತೆ. ಪ್ರಥಮವಾಗಿ ಅಲ್ಲಿ ನಮಸ್ಕಾರವನ್ನ ಮಾಡಿ ಆಮೇಲೆ ಹಾಗೆ ಮುಂದೆ ಹೋದಾಗ ಅಲ್ಲಿ ಆಂಜನೇಯ ದೇವಸ್ಥಾನದ ಗುಡಿ ಸಿಗುತ್ತೆ. ಅದಕ್ಕೂ ಕೂಡ ನಮಸ್ಕಾರ ಮಾಡಿ ಮುಂದೆ ಹೋಗ್ತೀವಿ. ಹಾಗೆ ಆ ದೇವಸ್ಥಾನದ ಸುತ್ತಲೂ ಸಾಕಷ್ಟು ಸ್ಥಳಾವಕಾಶ ಇರೋದ್ರಿಂದ ಅಲ್ಲಿ ನಮ್ಗೆ ಪಂಪಾದಲ್ಲಿ ಕ್ರೌಡ್ ಇದೆಯಲ್ಲ, ಅಲ್ಲೆಲ್ಲೂ ಉಳ್ಕೊಳ್ಳಿಕ್ ಜಾಗ ಆಗ್ಲಿಲ್ಲ. ಸೊ ಕೆಲವರು ಇಲ್ಲೇ ಪ್ಲೇಸ್ ಎಲ್ಲ ನೋಡ್ಕೊಂಡು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ, ಉಳ್ಕೊಂಡಿದ್ದಾರೆ. ಹಾಗೆ ನಾವು ಅಲ್ಲಿಂದ ಮುಂದ್ಗಡೆ ಹೋದಾಗ ನಾವು ಏನು ಮೊದಲೇ ಬುಕಿಂಗ್ ಮಾಡಿರ್ತೀವಿ ಇಲ್ಲಿ ಶಬರಿಮಲೆ ಯಾತ್ರೆ ಹೋಗ್ಲಿಕ್ಕೆ. ಆ ಬುಕ್ಕಿಂಗ್ ಕೂಪನನ್ನ ಇಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ನಲ್ಲಿ ತೋರಿಸಿ ಅಲ್ಲಿ ಬಾರ್ಕೋಡನ್ನು ಸ್ಕ್ಯಾನ್ ಮಾಡಿದ ಮೇಲೆ ನಮಗೆ ಹೋಗ್ಲಿಕ್ಕೆ ಬಿಡ್ತಾರೆ. ಚಿಕ್ಕ ಮಕ್ಕಳು ಇದ್ರೆ ಅವರಿಗೆ ಕೈಗೆ ಈ ತರ ಟ್ಯಾಗ್ ಅನ್ನ ಕಟ್ತಾರೆ, ಇನ್ ಕೇಸ್ ಎಲ್ಲಾದ್ರೂ ಮಿಸ್ ಆದ್ರೆ ಅವರಿಗೆ ಫೈಂಡ್ ಔಟ್ ಮಾಡ್ಲಿಕ್ಕೆ. ಹಾಗೆ ಮುಂದ್ಗಡೆ ಹೋದ್ರೆ ನಮ್ಗೆ ಸಿಗುದು ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರದ ಪೆರಿಯಾರ್ ಟೈಗರ್ ರಿಸರ್ವ್. ಅಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಎಲ್ಲ ಇರುತ್ತೆ ಮಿಡ್ಲಲ್ಲಿ, ಅದ್ರಲ್ಲೆಲ್ಲ ಸ್ಕ್ಯಾನ್ ಮಾಡಿ ನಮ್ಗೆ ಒಳಗಡೆ ಕಳಿಸ್ತಾರೆ. ಪಂಪದಿಂದ ಶಬರಿಮಲೆ ದೇವರ ಸನ್ನಿಧಾನಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಯಾವುದೇ ವೆಹಿಕಲ್ ವ್ಯವಸ್ಥೆ ಇರಲ್ಲ. ವೆಹಿಕಲ್ ಅಂದ್ರೆ ಆಂಬುಲೆನ್ಸ್ ಮತ್ತೆ ಪೊಲೀಸ್ ಜೀಪ್ ಎಲ್ಲ ಇರುತ್ತೆ. ಅದು ಎಮರ್ಜೆನ್ಸಿಗೆ ಮತ್ತೆ ಆಡಳಿತ ಮಂಡಳಿಯ ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅವರಿಗೆಲ್ಲ ಯೂಸ್ ಆಗ್ಲಿಕ್ಕೆ ಮಾತ್ರ ಇರುತ್ತೆ. ಕಂಪಲ್ಸರಿಯಾಗಿ ನಾವು ನಡ್ಕೊಂಡು ಹೋಗ್ಬೇಕು. ಇನ್ ಕೇಸ್ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಈ ತರ ಡೋಲಿ ಸಿಗುತ್ತೆ.
ಡೋಲಿಯಲ್ಲಿ ನಿಮಗೆ ಕರ್ಕೊಂಡು ಹೋಗ್ತಾರೆ. ಹೋಗ್ಲಿಕ್ಕೆ 5,000 ತಗೊಳ್ತಾರೆ, ರಿಟರ್ನ್ ಬರಲಿಕ್ಕೆ 3,000 ತಗೊಳ್ತಾರೆ. ಏಜ್ ಆದವರೆಲ್ಲ ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡೋದು. ಪಂಪದಿಂದ ಹೊರಟ್ರೆ ನಾವೇನು ಚಿಕ್ಕಪಾದ ಅಂತ ಕರಿತೀವಿ, ನಿಯರ್ಲಿ 8 ಕಿಲೋಮೀಟರ್ ಹತ್ರ ಇರುತ್ತೆ. ಅದನ್ನ ಹೋಗ್ಬೇಕಾದ್ರೆ 2 ಬೆಟ್ಟಗಳನ್ನ ಹತ್ತಬೇಕು. ಮೊದಲಿಗೆ ನಿಮಗೆ ನೀಲಿಮಲ ಟಾಪ್ ಸಿಗುತ್ತೆ. ನೀಲಿಮಲ ಟಾಪ್ ಆದ್ಮೇಲೆ ಸ್ವಲ್ಪ ಟಯರ್ಡ್ ಆಗುತ್ತೆ. ಅಲ್ಲೇ ಫ್ರೆಶ್ ಜ್ಯೂಸ್ ಮತ್ತೆ ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಹಾಗೆ ಇನ್ನು ಮುಂದ್ಗಡೆ ಹೋದಾಗ ನಿಮಗೆ ಅಪ್ಪಾಜಿ ಮೇಡು ಟಾಪ್ ಸಿಗುತ್ತೆ. ಅಪ್ಪಾಜಿ ಮೇಡು ಟಾಪ್ ಸಿಕ್ಕಿದ ಸ್ವಲ್ಪ ದೂರದಲ್ಲೇ ನಿಮಗೆ ಶಬರಿಪೀಠ ಇರುವಂಥದ್ದು. ಶಬರಿಪೀಠಕ್ಕೆ ಕೈ ಮುಕ್ಕೊಂಡು ಹಾಗೆ ಮುಂದ್ಗಡೆ ಬಂದ್ರೆ ನಿಮಗೆ ಮಿಡ್ಲಲ್ಲಿ ಶೆಡ್ ತರ ಮಾಡಿರ್ತಾರೆ. ಇನ್ ಕೇಸ್ ನೀವು ತುಂಬಾ ಟಯರ್ಡ್ ಆದ್ರೆ ಅಲ್ಲಿ ಮಲ್ಕೊಳ್ಬೋದು, ಕ್ರೌಡ್ ಇಲ್ಲ ಅಂದ್ರೆ. ಇಲ್ಲಾಂದ್ರೆ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಬರ್ಬೋದು. ನಾವು ಎಲ್ಲಿ ಕೂತ್ಕೊಳ್ಳಿಲ್ಲ, ಮಿಡ್ ನೈಟ್ ಆಗಿರೋದ್ರಿಂದ ಅಷ್ಟೊಂದು ಕ್ರೌಡ್ ಇಲ್ಲ, ನೇರವಾಗಿ ನಡ್ಕೊಂಡು ಬಂದ್ವಿ. ಹಾಗೆ ಮುಂದ್ಗಡೆ ಬಂದಾಗ ನಮಗೆ ಶರಂಗುತ್ತಿ ಆಲಯ ಸಿಕ್ತು. ಅಲ್ಲೂ ಕೂಡ ದೇವರಿಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡು ಹಾಗೆ ಮುಂದ್ಗಡೆ ನಡ್ಕೊಂಡು ಹೋದ್ವಿ. ಎರಡು ಬೆಟ್ಟಗಳನ್ನು ಹತ್ಕೊಂಡು ಮುಂದ್ಗಡೆ ಬಂದ್ರ ಮೇಲೆ ನಿಮಗೆ ಆಯಾಸ ಆಗೋ ಥರ ದಾರಿ ಏನಿರಲ್ಲ, ಸ್ವಲ್ಪ ನೇರವಾಗಿ ಇರುತ್ತೆ. ಫಾರೆಸ್ಟ್ ಏರಿಯಾ, ಎಲ್ಲ ಟ್ಯೂಬ್ಲೈಟ್ಸ್ ಎಲ್ಲ ಹಾಕಿ ಬೆಳಕಿನ ವ್ಯವಸ್ಥೆ ಎಲ್ಲ ಮಾಡಿ ಇರ್ತಾರೆ. ಅಷ್ಟೊಂದು ಟಯರ್ಡ್ ಆಗಲ್ಲ. ಹಾಗೆ ಮುಂದ್ಗಡೆ ಬಂದಾಗ ನಿಮಗೆ ಸಿಗೋದೇ ಶಬರಿಮಲೆ ಸನ್ನಿಧಾನ. ಅಲ್ಲಿ ಹೋಗ್ಬೇಕಂದ್ರೆ 18 ಮೆಟ್ಲ ಹತ್ರ ನಿಮಗೆ ಬಾಕ್ಸ್ ಬಾಕ್ಸ್ ಟೈಪಲ್ಲಿ ನಿಮ್ಮನ್ನೆಲ್ಲ ನಿಲ್ಲಿಸ್ತಾರೆ ಕ್ಯೂ ಅಲ್ಲಿ. ಅಲ್ಲಿ ಕುಡಿಲಿಕ್ಕೆ ಬಿಸಿನೀರು, ಬಿಸ್ಕೆಟ್ ಎಲ್ಲ ಕೊಡ್ತಾರೆ. ಹಾಗೆ ಮುಂದ್ಗಡೆ ಹೋದಾಗ 18 ಮೆಟ್ಲು ಹತ್ತುವಂಥದ್ದು. ಅದಕ್ಕಿಂತ ಮೊದಲು ನಮ್ಮ ಸಂಪ್ರದಾಯದಂತೆ 18 ಮೆಟ್ಲು ಹತ್ತೋಕ್ಕಿಂತ ಮುಂಚೆ ತೆಂಗಿನಕಾಯಿಯನ್ನ ಒಡೆದು ನಾವು 18 ಮೆಟ್ಲನ್ನ ಹತ್ತುತ್ತೀವಿ. ಇದೇ ನೋಡಿ ಅಯ್ಯಪ್ಪ ಸ್ವಾಮಿಯ ಸತ್ಯದ 18 ಮೆಟ್ಟಿಲುಗಳು, ಚಿನ್ನದಿಂದ ಲೇಪನವಾಗಿರುವಂಥದ್ದು. ಈ 18 ಮೆಟ್ಟಿಲು ಹತ್ತಿ ಮೇಲೆ ಹೋದಾಗ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ ಸಿಗುತ್ತೆ. ಸನ್ನಿಧಾನದ ಹತ್ರ ವಿಡಿಯೋ ಮಾಡಲಿಕ್ಕೆ ಆಪ್ಷನ್ ಇಲ್ಲ, ಹಾಗಾಗಿ ನಾನು ಬಹಳ ದೂರದಿಂದ ಸನ್ನಿಧಾನದ ವಿಡಿಯೋನ ಮಾಡಿದ್ದೀನಿ. ನೋಡಿ, ಇದೇ ಸನ್ನಿಧಾನ. ಸನ್ನಿಧಾನದ ಹತ್ರ ಗಣಪತಿ ದೇವಸ್ಥಾನ, ಅಯ್ಯಪ್ಪ ದೇವಸ್ಥಾನ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮೂರು ಕೂಡ ಇದೆ. ನಾವೊಂದು ಫುಲ್ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ದೇವರ ದರ್ಶನವನ್ನ ಮಾಡಬೇಕು. 18 ಮೆಟ್ಲು ಹತ್ತಬೇಕಾದ್ರೆ ಕಂಪಲ್ಸರಿಯಾಗಿ ಇರುಮುಡಿ ಇರಲೇಬೇಕು ತಲೆ ಮೇಲೆ. ಇರುಮುಡಿ ಇದ್ದವರಿಗೆ ಮಾತ್ರ 18 ಮೆಟ್ಲು ಹತ್ಲಿಕ್ಕೆ ಬಿಡ್ತಾರೆ.
18 ಮೆಟ್ಲು ಹತ್ತಿ ದೇವರ ದರ್ಶನ ಮುಗಿಸಿ ಬಂದ್ಮೇಲೆ ನಾವು ತಂದಂತಹ ಇರುಮುಡಿ ಕಟ್ಟನ್ನ ಗುರುಸ್ವಾಮಿಗಳು ಓಪನ್ ಮಾಡಿ ಅದರಲ್ಲಿರುವ ಅಕ್ಕಿಯನ್ನ ಇಲ್ಲಿ ಕೌಂಟ್ರಿಗೆ ಕೊಟ್ಟು ಪ್ರಸಾದವನ್ನ ಪಡ್ಕೊಳ್ತೀವಿ. ಆಮೇಲೆ ತುಪ್ಪದ ಕಾಯಿಯನ್ನ ಒಡೆದು ಅದರಲ್ಲಿರುವ ತುಪ್ಪವನ್ನ ದೇವರಿಗೆ ಅಭಿಷೇಕಕ್ಕೆ ಕಳಿಸ್ತೀವಿ. ಹಾಗೆ ಅದರಲ್ಲಿರುವ ಕೆಲವು ಕಾಯಿ ಹೋಳುಗಳನ್ನ ಅಗ್ನಿಕುಂಡದಲ್ಲಿ ಹಾಕ್ತೀವಿ ಮತ್ತೆ ಉಳಿದದನ್ನ ನಾವು ಮನೆಗೆ ತಂದು ಪ್ರಸಾದವಾಗಿ ಸ್ವೀಕರಿಸ್ತೀವಿ.
మొబైల్ ఫోన్ పరిసరములను జాగ్రత్తలు చూసుకోండి అంటూ తెలిప.
ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ ಎಡಭಾಗದಲ್ಲಿ ಮಲ್ಲಿಕಾಪುರತ್ತಮ್ಮ ದೇವಿಯ ಸನ್ನಿಧಾನ ಇದೆ. ನಾವು ಇರುಮುಡಿ ಕಟ್ಟೆಯಲ್ಲಿ ಒಂದು ತೆಂಗಿನಕಾಯಿಯನ್ನ ತರ್ತೀವಿ. ಆ ತೆಂಗಿನಕಾಯಿಯನ್ನ ಈ ಸನ್ನಿಧಾನದಲ್ಲಿ ಹೀಗೆ ಹೊರಳಿಕೆ ಮಾಡ್ತೀವಿ. ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ ಪಕ್ಕದಲ್ಲಿ ಕೂಡ ಹೋಟೆಲ್, ಬೇಕರಿ ಎಲ್ಲ ಇದೆ. ಅಲ್ಲಿ ಟೀ, ಕಾಫಿ, ಫುಡ್ ಕೂಡ ಸಿಗುತ್ತೆ. ಇನ್ನು ಪುಲಿಮೇಡು ಅಂತ ಇದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಎಡಭಾಗದಲ್ಲಿ. ಅಲ್ಲಿ ಮಕರ ಜ್ಯೋತಿ ಕ್ಲೀನ್ ಆಗಿ ಕಾಣಿಸೋದ್ರಿಂದ ಅಲ್ಲಿ ಒಂದು 2-3 ದಿನ ಮುಂಚೆನೆ ಬಂದು ಈ ತರ ಟೆಂಟ್ ಎಲ್ಲ ಹಾಕೊಂಡು ರೆಡಿ ಮಾಡಿ ಕೂತ್ಕೊಂಡಿರ್ತಾರೆ. ಇಲ್ಲಿಂದ Makara Jyothi Darshana ಕ್ಲಿಯರ್ ಆಗಿ ಆಗುತ್ತಂತೆ. ಸೊ ಇವರೆಲ್ಲ 2 ದಿನದಿಂದನೇ ಟೆಂಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇನ್ನು ಅಯ್ಯಪ್ಪ ಸ್ವಾಮಿ ಸನ್ನಿಧಾನದ ಹಿಂದ್ಗಡೆ ಒಂದು ಪುಷ್ಕರಣಿ ಇದೆ, ಭಸ್ಮ ಕೊಳಂ ಅಂತ. ಅಲ್ಲಿ ನಾವೆಲ್ಲ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ವಿ. ನೀರು ಸ್ವಲ್ಪ ಗಲೀಜಾಗಿದೆ, ಅಂದ್ರೆ ತುಂಬಾ ಜನ ಬರ್ತಾರೆ, ಸ್ನಾನ ಮಾಡ್ತಾರೆ, ಹಾಗಾಗಿ ನೀರು ಸ್ವಲ್ಪ ಕೊಳಕಾಗಿದೆ. ಅಲ್ಲಿ ಫ್ರೆಶ್ ವಾಟರ್ ಕೂಡ ಸಿಗುತ್ತೆ. ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ವಾಟರ್ ಅಲ್ಲಿ ಮೈಯೆಲ್ಲ ತೊಳ್ಕೊಳ್ಬೋದು. ಇಷ್ಟು ದೂರ ಬಂದ್ಮೇಲೆ ಸನ್ನಿಧಾನದಲ್ಲಿ ನೀರು ಕೊಳಕಾಗಿದೆ ಅಂತ ಸ್ನಾನ ಮಾಡದೆ ಬರ್ಲಿಕ್ಕೆ ಮನ್ಸು ಒಪ್ಪಲ್ಲ, ಸ್ನಾನ ಮಾಡ್ಲೇಬೇಕಾಗತ್ತೆ. ಅಲ್ಲೇ ಕೊಳದ ಪಕ್ಕದಲ್ಲಿ ಒಂದಿಷ್ಟು ಖಾಲಿ ಪ್ಲೇಸ್ ಇದೆ. ಅಲ್ಲಿ 18 ವರ್ಷ ಅಯ್ಯಪ್ಪ ಸ್ವಾಮಿಯ ಯಾತ್ರೆ ಮಾಡಿದವರು ಕಲ್ಪವೃಕ್ಷದ ಗಿಡಗಳನ್ನ ತಗೊಂಡ್ ಬರ್ತಾರಲ್ಲ, ಆ ಗಿಡಗಳನ್ನೆಲ್ಲ ಇಲ್ಲಿ ನಡ್ತಾರೆ ಈ ಖಾಲಿ ಪ್ಲೇಸ್ ಅಲ್ಲಿ. ಭಸ್ಮ ಕೊಳದ ಪಕ್ಕದಲ್ಲೇ ಗೋಶಾಲೆ ಇದೆ. ಅಯ್ಯಪ್ಪ ಸ್ವಾಮಿಯ ಪೂಜೆಗೆ ಬೇಕಾಗುವಂತ ಹಾಲನ್ನ ಈ ಗೋಶಾಲೆಯಿಂದಲೇ ದನದ ಹಾಲನ್ನ ತೆಗೆದು ರಾತ್ರಿ 2 ಗಂಟೆಗೆ ಆ ಸನ್ನಿಧಾನಕ್ಕೆ ಕಳಿಸ್ತಾರೆ ಪೂಜೆಗೆ ಬೇಕಾಗುವಂತ ಹಾಲನ್ನ. ಇಲ್ಲಿ ಬಹಳ ವಿಶಾಲವಾದಂತಹ ಅನ್ನದಾನ ಛತ್ರ ಇದೆ. ಒಂದೇ ಸಲಕ್ಕೆ ಸಾಧಾರಣ 2000 ಜನರು ಕೂತ್ಕೊಂಡು ಒಂದೇ ಸಲ ಅನ್ನ ಪ್ರಸಾದವನ್ನ ಸೇವನೆ ಮಾಡಬಹುದು. ಅಷ್ಟು ದೊಡ್ಡದಾದಂತಹ ಅನ್ನದಾನ ಛತ್ರ ಇದೆ. ಇನ್ನು 3 ಹೊತ್ತು ಕೂಡ ನಿಮ್ಗೆ ಇಲ್ಲಿ ಅನ್ನ ಪ್ರಸಾದ ಕೊಡ್ತಾರೆ. ಬೆಳಿಗ್ಗೆ ಟೈಮಲ್ಲಿ ಪೊಂಗಲ್ ಮತ್ತೆ ಕಡಲೆ ಹಾಕಿರುವಂತ ಸಾಂಬಾರ್ ಹಾಗೆ ಕಷಾಯ ಕೊಡ್ತಾರೆ. ಮಧ್ಯಾಹ್ನ ಟೈಮಲ್ಲಿ ನಿಮ್ಗೆ ಗೀ ರೈಸ್ ಹಾಗೆ ದಾಲ್ ಮತ್ತೆ ಉಪ್ಪಿನಕಾಯಿ ಕೊಡ್ತಾರೆ.
ರಾತ್ರಿ ಹೊತ್ತು ಗಂಜಿ ಹಾಗೆ ಹೆಸರು ಕಾಳು ಹಾಕಿ ಮಾಡಿರುವಂತ ಗ್ರೇವಿ ಟೈಪಲ್ಲಿ ಇರುತ್ತೆ, ಅದನ್ನು ಕೊಡ್ತಾರೆ. ನಾವು ಒಂದಿನ ಫುಲ್ ಸ್ಟೇ ಮಾಡಿರೋದ್ರಿಂದ ಈ ಮೂರು ಪ್ರಸಾದವನ್ನ ಸೇವನೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು ನಮಗೆ.
ನಾವು ಬೆಳಗ್ಗೆಯಿಂದ ಸಂಜೆ ತನಕ ಮಕರ ಜ್ಯೋತಿಯ ದರ್ಶನ ಮಾಡ್ಬೇಕಂತಾನೆ ಬಿಸಿಲಲ್ಲಿ ವೇಟ್ ಮಾಡಿದ್ವಿ. ಕೊನೆಗೂ ಸಂಜೆ ಹೊತ್ತು ನಮಗೆ ಮಕರ ಜ್ಯೋತಿಯ ದರ್ಶನ ಆಯಿತು. ಯಾರು ಏನೇ ಹೇಳಿ ಆ ಮಕರ ಜ್ಯೋತಿಯನ್ನ ಅಷ್ಟೊತ್ತು ಕಾದು ದರ್ಶನ ಮಾಡಿದಾಗ ನಮಗೆ ಆಗುವಂತಹ ಅನುಭವನೇ ಒಂಥರ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಅಷ್ಟೊಂದು ರೋಮಾಂಚನ ಆಯಿತು ನಮಗೆ. ನಾನು ಮೊಬೈಲಲ್ಲಿ ವಿಡಿಯೋ ಮಾಡಿದ್ರಿಂದ ಮಕರ ಜ್ಯೋತಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಏನೇ ಆದರೂ ನಾವು ನೇರವಾಗಿ ನೋಡಬೇಕು, ಅದರ ಅನುಭವವನ್ನು ಅನುಭವಿಸ್ಬೇಕಾದ್ರೆ. ಮಕರ ಜ್ಯೋತಿಯನ್ನು ನೋಡಿಕೊಂಡು ಶಬರಿಮಲೆ ಯಾತ್ರೆಯಿಂದ ಪುನಃ ಊರಿಗೆ ಹೊರಟ್ವಿ. ಆದರೆ ಊರಿಗೆ ಹೋಗುವಾಗ ನಮ್ಮದೊಂದು ಮನವಿ ಸರ್ಕಾರಕ್ಕೆ, ಬಂದವರಿಗೆ ಇಲ್ಲಿ ವ್ಯವಸ್ಥೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ. ಕ್ರೌಡ್ ಇದ್ದಾಗ ಉಳ್ಕೊಳ್ಳಿಕ್ಕೆ ಮೋರಿ ಪಕ್ಕದಲ್ಲೇ ನಾವು ಇರಬೇಕಾಗತ್ತೆ. ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ. ರೂಮ್ಗಳಿದೆ, ಆದರೆ ತುಂಬ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ಒಂದೊಳ್ಳೆ ವ್ಯವಸ್ಥೆ ಮಾಡಿ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಬಾಯ್ ಬಾಯ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.